ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಮುತ್ತುರಾಜ್ ಮೆಳ್ಳಿಗೇರಿ, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು, ಊರು ಮುಳಸಾವಳಗಿ. ಸಚಿನ್ ಕಬ್ಬೂರವರ ಮಾರ್ಗದರ್ಶನದಲ್ಲಿ ದಶಗವ್ಯ ಕೃಷಿಗೆ ಬೇಕಾಗಿರುವಂಥ ದಶಗವ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಅದು ಯಾವ ಥರ ಮಾಡ್ಬೇಕಂತ ಫಸ್ಟಿಗೆ ಹೇಳ್ತದ. ಮೊದಲು ಮಜ್ಜಿಗೆ, ಹಾಲು, ಮೊಸರು, ದ್ವಿದಳ ಧಾನ್ಯದ ಹಿಟ್ಟು, ಒಡ್ಡಿನಲ್ಲಿರುವಂಥ ಮಣ್ಣು, ಬೆಲ್ಲ, ಬಾಳೆಹಣ್ಣು ಪೇಸ್ಟು, ಆಕಳಿನ ಸಗಣಿ, ಎಳ್ನೀರು, ಆಕಳದ ಗೋಮೂತ್ರ ಇವೆಲ್ಲ ಕೂಡಿ ದಶಗವ್ಯ ಮಾಡುವ ವಿಧಾನ. ಮೊದಲಿಗೆ ಈ ವೇಸ್ಟ್ ಡಿಕಾಂಪೋಸರನ್ನು ತುಂಬಿದ ನೀರಿನಲ್ಲಿ ಹಾಕ್ತೀವಿ. ಅದಾದ ಬಳಿಕ ಮಜ್ಜಿಗೆ, ಮಜ್ಜಿಗೆ ಆದ ನಂತರ ಮೊಸರು, ಮೊಸರಾದ ನಂತರ ಆಕಳಿನ ಹಾಲು, ಆಕಳಿನ ಹಾಲಾದ ನಂತರ ಬೆಲ್ಲ. ಈ ಬೆಲ್ಲವನ್ನು ಸಂಪೂರ್ಣವಾಗಿ ಹಳಸು ಮಾಡ್ಕೋಬೇಕು, ಇದ್ರೊಳಗೆ ಹಾಕ್ಬೇಕು. ಎಳ್ನೀರು, ಎಳ್ನೀರಾದ ನಂತರ ಆಕಳದ ಸೆಗಣಿ ಬಕೆಟ್ನಲ್ಲಿ ಹಾಕಿ ನೀನು ಅಳಸು ಮಾಡ್ಕೋಬೇಕು. ಇದ್ರೊಳಗೆ ತುಪ್ಪನೂ ಹಾಕ್ಯದ, ಗೋವಿನ ತುಪ್ಪ, ಸೆಗಣಿ ಮತ್ತು ಗೋವಿನ ತುಪ್ಪ, ಗೋಮೂತ್ರ, ಒಡ್ಡಿನಲ್ಲಿರುವಂಥ ಮಣ್ಣು, ಇದು ಹೊಲದಲ್ಲಿ ತಗೋಬಾರ್ದು, ಒಡ್ನಾಗಿರುವಂಥ ಮಣ್ಣು ತಗೋಬೇಕು. ದ್ವಿದಳ ಧಾನ್ಯ, ದ್ವಿದಳ ಧಾನ್ಯದ ಯಾವುದೇ ಎರಡು ಹಿಟ್ಟಾದರೂ ನಡೀತದೆ. ಕಡಲೆ ಹಿಟ್ಟಾಗಿರ್ಬೋದು, ನವಣೆ ಹಿಟ್ಟಾಗಿರ್ಬೋದು, ಎಲ್ಲ ನಡೀತದೆ. ಸಂಪೂರ್ಣ ಯಾವ ಥರ ಅಂದ್ರೆ ಹಳಸಾಗೋ ಥರ ಸಂಪೂರ್ಣ ಸಣ್ಣ ಆದ ಬಳಿಕ ಇದನ್ನು ಕೂಡ ನೀರಲ್ಲಿ ಹಾಕು. ಬಾಳೆಹಣ್ಣಿನ ಪೇಸ್ಟು ಇವೆಲ್ಲವೂ ಆದ ನಂತರ ಎಡಗಡೆಯಿಂದ ಬಲಗಡೆ ತಿರುಗಬೇಕು. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ 15 ದಿನಗಳವರೆಗೆ ಇದೇ ಥರ ನಾವು ತಿರುಗಿಸ್ಬೇಕು. ಅದಾದ ಬಳಿಕ ದಶಗವ್ಯ ತಯಾರಾಗ್ತದ. ಈ ದಶಗವ್ಯನ ನಾವು ನಿಂಬೆ ತೋಟ, ಈ ಕಡೆ ವಿಜಯಪುರ ಜಿಲ್ಲೆಯಲ್ಲಿ ನಿಂಬೆ ಬೆಳೆಗಾರ ಜಾಸ್ತಿ ಅದಾರ. ಅದಕ್ಕೆ ಇದು 15 ದಿನ ಆದ ಬಳಿಕ ಇದ್ರೊಳಗೆ ಶಿಲೀಂಧ್ರಗಳು ಬೆಳಿತಾವ. ಅದೇ ತೊಗೊಂಡು ನಾವು ನಿಂಬೆ ಗಿಡಕ್ಕೆ ಹಾಕ್ಬೋದು, ಇನ್ನಿತರ ಗಿಡಗಳನ್ನು ಹಾಕ್ಬೋದು. ಸಚಿನ್ ಕಬ್ಬೂರ್ ಸರ್ ಅಂತ ವಾಟ್ಸಪ್ ಯೂಟ್ಯೂಬ್ನಾಗ ನೀವೇನಾದ್ರು ಹೊಡೆದ್ರಂದ್ರೆ ಅವ್ರು ಬರ್ತಾರೆ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಎಲ್ಲರಿಗೆ ಧನ್ಯವಾದಗಳು.